Hello friends, welcome back to my YouTube channel. ನಾಳಿನ ಸಂಚಿಕೆಯಲ್ಲಿ ಸೀತಾರಾಮ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹಾಗೇ ವಿಡಿಯೋಗಳನ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಂಚಿಕೆಯ ಮೊದಲಿಗೆ ಅನಿ ಮತ್ತು ಸಿಹಿ ಇಬ್ಬರು ಮಾತಾಡ್ತಾ, ಆಗ ಅನಿ ಇದ್ದವನು ಏನು ಸ್ಕೂಲ್ ಆಟನಾ ಅಂತ ಕೇಳಿದಾಗ ಸಿಹಿ, ಹ್ಞೂ ಅನಿ, ಸಖತ್ ಮಜವಾಗಿರತ್ತೆ, ನೀನೇ ನೋಡ್ತಾ ಇರು, ಸ್ಕೂಲ್ ಆಟಕ್ಕೆ ಎಲ್ರನ್ನೂ ಕರಿಯೋಣ ಅಂತ ಹೇಳ್ತಾಳೆ. ಹಾಗೆ ಸಾಧನ ಹತ್ರ ಹೋಗ್ಬಿಟ್ಟು, ಸಾಧನ ಚಿಕ್ಕಿ, ಸಾಧನ ಚಿಕ್ಕಿ, ಕ್ಯೂಟಕ್ಕ, ಇವತ್ತು ನಮಗೆ ರಜೆ ಅಲ್ವಾ, ಅದಕ್ಕೆ ನಮ್ಮ ಮನೆನೇ ಸ್ಕೂಲ್, ನಿಮಗೆಲ್ಲರಿಗೂ ಸ್ಕೂಲ್ ಆಟ ಆಡಿಸ್ತಿದ್ದೀನಿ, ಬರಬೇಕು ಅಂತ ಸಿಹಿ ಹೇಳ್ತಾಳೆ. ಆಗ ಸಾಧನ ಸ್ಕೂಲ್ ಆಟನ ಅಂತ ಹೇಳ್ತಿದ್ದಾಗೇನೆ ಸಿಹಿ ಮತ್ತೆ ಅನಿ ಅಲ್ಲಿಂದ ಓಡೋಗ್ತಾರೆ. ಹಾಗೆ ಓಡ್ ಬಂದು ರಾಮ್ ಮತ್ತೆ ಸೀತನ ಹತ್ರ ಬರ್ತಾರೆ. ಆಗ ಸಿಹಿ ಇದ್ದಳು ಸೀತಮ್ಮ ಅಂದಾಗ ಅನಿ, ನೀವಿವತ್ತು ಸ್ಕೂಲ್ ಆಟಕ್ಕೆ ಬರಬೇಕು ಅಂತಿದ್ದಾಗ ರಾಮ್, ಸ್ಕೂಲ್ ಆಟ? ಹ್ಞೂ ಅಪ್ಪ, ನೀನಿವತ್ತು ಆಫೀಸ್ಗೆ ಲೇಟಾಗಿ ಹೋಗ್ಬೋದಾ ಅಂತ ಸಿಹಿ ಹೇಳಿದಾಗ ರಾಮ್ ಇದನ್ನು, ಓಹೋ ಇದೇನಾ ಮೇಡಮ್ಮು ರಾತ್ರಿಡೀ ಕನ್ವರ್ಸ್ತಾ ಇದ್ದಿದ್ದು ನಿದ್ದೆಲಿ ಅಂತ ರಾಮ್ ಹೇಳಿದಾಗ ಸಿಹಿ, ಹ್ಞೂ ನೀವಿಬ್ರು ಬೇಗ ರೆಡಿ ಆಗ್ಬಿಟ್ಟು ಬನ್ನಿ ಅಂತ ಅಲ್ಲಿಂದ ಹೋಗ್ತಾರೆ. ಹಾಗೆ ಇಬ್ರು ಶ್ಯಾಮ್ ಹತ್ರ ಬರ್ತಾರೆ. ಆಗ ಸಿಹಿ ಇದ್ದೋಳು, ನಮ್ಮ ಸ್ಕೂಲ್ ಆಟಕ್ಕೆ ಬರ್ತೀರಲ್ವಾ, ಬರಲೇಬೇಕು ಅಂತ ಹೇಳಿದಾಗ ಶ್ಯಾಮ್ ಇದ್ದೋನು, ಖಂಡಿತ ಬರ್ತೀನಿ, ನೀ ಯಾವ ಆಟ ಕರೆದ್ರೂ ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಸಿಹಿ, ಶಾಲಿನಿ ಆಂಟಿ ಎಲ್ಲಿ ಅಂತ ಕೇಳ್ತಾಳೆ. ಆಗ ಶ್ಯಾಮ್, ಅವಳು ಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಸಿಹಿ ಶಾಲಿನಿನ ಹುಡ್ಕೊಂಡು ಬರ್ತಾಳೆ. ಹಾಗೆ ಅಲ್ಲಿ ಭಾರ್ಗವಿ ಕೂಡ ಇರೋದನ್ನ ನೋಡಿ, ಬಡ್ಡಿ ಬಂಗಾರಮ್ಮ ಆಂಟಿ ನೀವು ಇಲ್ಲೇ ಇದ್ದೀರಾ, ನಮ್ಮ ಸ್ಕೂಲ್ ಆಟಕ್ಕೆ ಬನ್ನಿ, ಸಖತ್ ಫನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು, ಶಾಲಿನಿ ಆಂಟಿ ನೀವು ಅಳ್ತಾ ಇದ್ದೀರಾ, ನಿಮಗೆ ನಿಮ್ಮ ಪಾಪು ನೆನಪಾಗ್ತಾ ಇದೆಯಾ, ಅಳ್ಬೇಡಿ, ನಿಮ್ಮ ಪಾಪು ಆರಾಮಾಗಿರುತ್ತೆ, ನಿಮಗೆ ನಿಮ್ಮ ಪಾಪು ಬೇಗ ಸಿಗ್ತಾಳೆ, ಸ್ಮೈಲ್ ಪ್ಲೀಸ್ ಸ್ಮೈಲ್ ಪ್ಲೀಸ್ ಅಂತ ಶಾಲಿನಿನ ನಗ್ಸೋಕೆ ಟ್ರೈ ಮಾಡ್ತಾಳೆ ಸಿಹಿ. ಈಗ ನೀವು ನಮ್ಮ ಸ್ಕೂಲ್ ಆಟಕ್ಕೆ ಬಂದರೆ ನಿಮ್ಮ ಬೇಜಾರೆಲ್ಲ ಹೋಗತ್ತೆ, ಬನ್ನಿ ಅಂತ ಕರೆದು ಅಲ್ಲಿಂದ ಸಿಹಿ ಹೋಗ್ತಾಳೆ. ಹಾಗೆ ಸಿಹಿ ವಿಶ್ವನ ಹತ್ರ ಬರ್ತಾಳೆ. ಕ್ರಿಕೆಟ್ ಅಂಕಲ್ ಕ್ರಿಕೆಟ್ ಅಂಕಲ್ ಅಂತ ಬಂದಾಗ ವಿಶ್ವ, ಹೇ ಒಂದ್ ನಿಮಿಷ ಒಂದ್ ನಿಮಿಷ, ಎಸ್ ಲಿಟ್ಲ್ ಚಾಮ್, ಏನಿಷ್ಟು ಖುಷಿಯಾಗಿದೆಯಾ ಅಂತ ಕೇಳಿದಾಗ ಸಿಹಿ, ಅದು ನಮ್ಮ ಸ್ಕೂಲ್ ಆಟಕ್ಕೆ ನೀವು ಬರಬೇಕು ಅಂತ ಹೇಳಿದಾಗ ವಿಶ್ವ, ಸ್ಕೂಲ್ ಆಟನಾ, ಸ್ಕೂಲಲ್ಲಿ ಬೇಜಾನ್ ಆಟ ಆಡಿದ್ದೀನಿ, ಆದರೆ ಇದ್ಯಾವ್ದಿದು ಸ್ಕೂಲ್ ಆಟ ಹೊಸದು, ಏನು ಸ್ಪೆಷಲ್ ಅದರಲ್ಲಿ, ಮೂವರ್ಗೆ ಮೂರು ಬೌನ್ಸರ್ ಹಾಕ್ಬೋದಾ ಅಂತ ಕೇಳಿದಾಗ ಸಿಹಿ, ಹೇಳ್ತೀನಿ ಬನ್ನಿ ಅಂತ ವಿಶ್ವನ್ ಕಿವಿ ಹತ್ರ ಹೋಗಿ ಕೂಗ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇನ್ನು ಈ ಕಡೆ ಪ್ರಿಯಾ, ನನಗೆ ಗೊತ್ತು ಅಶೋಕ್ ನಿಮಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ, I am really sorry ಅಂತ ಹೇಳ್ತಾಳೆ. ಆಗ ಅಶೋಕ್, ಹಾಗೇನಿಲ್ಲ, ಇಲ್ಲಿ ನೋಡಿಲ್ಲಿ ನೀನೇನು ಬೇಕು ಅಂತ ಹೊಡೆದಾಕ್ದ್ಯಾ, ಕೈ ಜಾರ್ ಬಿದ್ದು ಹೊಡೆದೋಯ್ತು, ಇಷ್ಟಕ್ಕೆ ನೀನು ಇಷ್ಟು ಬೇಜಾರು ಮಾಡ್ಕೊಂಡ್ರೆ ಹೇಗೆ, ನೋಡು ಅಳ್ಬೇಡ, ನೀನೇ ನಂಗೆ ಇನ್ನೊಂದು ಮಗು ಕೊಡ್ಸುವಂತೆ ಓಕೆನಾ ಅಂತ ಹೇಳಿದಾಗ ಪ್ರಿಯಾ, ಆದರೂ ಅಶೋಕ್ ಅದು ನಾನು ನಿಮಗೆ ಕೊಟ್ಟಂಥ ಫಸ್ಟ್ ಗಿಫ್ಟ್, ನನ್ನ ಕೈಯಿಂದನೇ ಬಿದ್ದು ಒಡೆದೋಯ್ತಲ್ಲ, ತುಂಬ ಬೇಜಾರಾಗ್ತಿದೆ ಅಶೋಕ್, ಫಸ್ಟ್ ಟೈಮ್ ನಾನು ಏನಾದರೂ ಮಾಡಬೇಕು ಅಂತ ಹೋದಾಗಲೆಲ್ಲ ಏನಾದರೂ ಒಂದು ಎಡವಟ್ಟಾಗತ್ತೆ, ಯಾವಾಗಲೂ ನೀವೇ ನಂಗೆ ಟೀ ಮಾಡಿಕೊಡ್ತಿದ್ರಿ, ಅಟ್ಲೀಸ್ಟ್ ಒಂದು ಸಲ ನಾನೇ ನಿಮಗೆ ಟೀ ಮಾಡಿಕೊಟ್ಟು ಸರ್ಪ್ರೈಸ್ ಕೊಡೋಣ ಅಂತ ಹೋದೆ, ಕೈ ಜಾರಿ ಮೊಗ್ಗು ಒಡೆದೋಯ್ತು ಅಂತ ಹೇಳಿದಾಗ ಅಶೋಕ್, it's okay, ಮಗ್ಗು ಒಡೆದೋಗಿ ನಿನ್ನ ಕೈ ಮೇಲೆ ಬಿಸಿ ಬಿಸಿ ಟೀ ಚೆಲ್ಲಿಲ್ಲ ತಾನೆ ಅಂತ ಹೇಳಿದಾಗ ಪ್ರಿಯಾ, I don't care, busy tea ಬಿದ್ದರೆ ನಾನು ಸತ್ತೋಗ್ತೀನ ಇಲ್ಲ ತಾನೆ ಅಂತ ಹೇಳ್ತಾಳೆ. ಆಗ ಅಶೋಕ್, ಅದೇ ಥರ ಮಗ್ಗು ಒಡೆದೋದ್ರೆ ನಾವೇನು ಸತ್ತೋಗ್ತೀವಾ ಇಲ್ಲ ತಾನೆ, ಚಿಲ್ ಅಂತ ಹೇಳಿದಾಗ ಪ್ರಿಯಾ, ಸತ್ತು ಹೋಗಲ್ಲ ಅಂತ ಗೊತ್ತು Ashok, but it's a sentiment, ನಂಗೆ ತುಂಬ ಹರ್ಟ್ ಆಗ್ತಿದೆ ಅಶೋಕ್ ಅಂತ ಹೇಳಿದಾಗ ಅಶೋಕ್ ಇದ್ದೋರು, it's okay, ನೀನು ಅಳ್ಬೇಡ, ಈ ಅಳೋದೆಲ್ಲ ನಮ್ಮ ಹುಡುಗಿಗೆ ಸೂಟ್ ಆಗಲ್ಲ, ಅವಳು ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತ ಹೇಳಿದಾಗ ಪ್ರಿಯಾ ಇದ್ದೋಳು I love you ಅಂತಾಳೆ. ಆಗ ಅಶೋಕ್ I love you ಸಿಕ್ಕಾಪಟ್ಟೆ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಅಂಜಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಹಿಂದೆಯಿಂದ ಆರ್ ಪಿ ಬಂದು ಅಂಜು ಅಂತ ಕರೀತಾರೆ. ಆಗ ಅಂಜು ಹಿಂದೆ ತಿರುಗಿ ನೋಡಿದಾಗ ಅವಳಿಗೆ ಶಾಕ್ ಆಗುತ್ತೆ. ರಾಮು ನೀವಾ? ಓಹ್ ಸಾರಿ, ನೀವು ರುದ್ರಪ್ರತಾಪ್ ಅಲ್ವಾ? ರಾಮು ಅನ್ನೋ ಹೆಸರಲ್ಲಿ ನೀವು ನನಗೆ ಪರಿಚಯ ಆಗಿದ್ರಿ, ನನ್ನ ಮನಸ್ಸಲ್ಲಿನ್ನ ಅದೇ ಹೆಸರು ಉಳ್ಕೊಂಡಿದೆ ನೋಡಿ. ನನ್ನ ಕಣ್ಣಿಗೆ ಕಾಣಿಸ್ಬಾರ್ದು ಅಂತ ನನಗೊಂದು ಮಾತು ಹೇಳ್ದೆ ಆಶ್ರಮದಿಂದ ಹೊಂಟೋದ್ರಿ, ಈಗ ನನ್ನನ್ನೇ ಹುಡ್ಕೊಂಡು ಬಂದಿದ್ದೀರಾ ಅಂತ ಅಂಜಲಿ ಕೇಳಿದಾಗ ಆರ್ ಪಿ, ನನಗೆ ಅರ್ಥ ಆಗತ್ತೆ ಅಂಜು, ನಾನು ನಿಮಗೆ ಕೊಟ್ಟಿರೋ ಅಷ್ಟು ನೋವನ್ನ ಬೇರೆ ಯಾರೂ ಕೊಟ್ಟಿಲ್ವೇನೋ, ಹಾಗೆ ನೀವು ನನ್ನ ಅರ್ಥ ಮಾಡ್ಕೊಂಡಷ್ಟು ಬೇರೆ ಯಾರೂ ಅರ್ಥ ಮಾಡ್ಕೊಂಡಿಲ್ವೇನೋ, ಅದಕ್ಕೆ ಅಂಜು ಬೇರೆ ದಾರಿ ಕಾಣಿಸ್ದೆ ನಿಮ್ಮ ಹತ್ರ ಬಂದೆ, ನಿಮ್ಮ ಕಣ್ಣಿಗೆ ಕಾಣಿಸ್ಬಾರ್ದು ಅಂತ ಇದ್ದಿದ್ರೆ ನಾನೆಲ್ಲೋ ದೂರ ಇರ್ತಾ ಇದ್ದೆ ಅಂತ ಹೇಳಿದಾಗ ಅಂಜಲಿ ಏನಾಯ್ತು ಅಂತ ಕೇಳ್ತಾಳೆ. ಆಗ ಅರ್ಪಿ, ಈ ವಿಷಯನ ನಿಮ್ಮ ಹತ್ರ ಹೇಳ್ಬೇಕೋ ಬೇಡವೋ ನನಗೆ ಗೊತ್ತಿಲ್ಲ, ಮೇ ಬಿ ಏನೇನೋ ಅಪವಾದನೆ ಹೊತ್ಕೊಂಡಿರೋ ನನ್ನ ಯಾರು ನಂಬ್ತಾರೆ ಅಂತ ಹೇಳಿದಾಗ ಅಂಜಲಿ, ಪ್ರತಾಪ್ ಅವರೇ ವಿಷಯ ಏನು ಅಂತ ನೇರವಾಗಿ ಹೇಳಿ ಪ್ಲೀಸ್ ಅಂತ ಕೇಳ್ತಾಳೆ. ಆಗ ಅರ್ಪಿ, ಹೇಳ್ತೀನಿ ಅಂಜಲಿ, ಆದರೆ ಮೊದಲಿನ ಹಾಗೆ ನೀವು ನನ್ನ ನಂಬ್ತೀನಿ ಅನ್ನೋದಾದರೆ ಮಾತ್ರ, ನಂಬಿಕೆಯಿಂದ ನನ್ನ ಮಾತನ್ನ ಕೇಳ್ತೀನಿ ಅನ್ನೋ ಭರವಸೆ ಕೊಡಿ, ಆಗ ಹೇಳ್ತೀನಿ ಅಂತ ಹೇಳಿದಾಗ ಆಗ ಅಂಜಲಿ, ಮೊದಲಿನ ಥರ ನಿಮ್ಮನ್ನ ನಂಬೇಕಾ? ಇಷ್ಟೆಲ್ಲ ಆದಮೇಲೆ ನಿಮ್ಮನ್ನ ಹೇಗೆ ನಂಬೋದು? ನಿಜ ಹೇಳಬೇಕು ಅಂತ ಅಂದರೆ ನಿಮ್ಮ ಮೇಲೆ ನಾನಿಟ್ಟಿರೋ ನಂಬಿಕೆನ ಮುರಿದಿದ್ದೆ ನೀವು, ಇವಾಗ ಮತ್ತೆ ನಿಮ್ಮನ್ನ ನಂಬಬೇಕು ಅಂದರೆ ಅದು ಹೇಗೆ ಸಾಧ್ಯ? ನಂಬೋದಾದರೂ ಹೇಗೆ ಅಂತ ಹೇಳ್ತಾಳೆ. ಆಗ ಆರ್ ಪಿ, ಹೇಗೆ ನಂಬ್ತೀರೋ ಅದು ನಿಮಗೆ ಬಿಟ್ಟಿದ್ದು, ಆದರೆ ಯಾಕೆ ನಂಬಬೇಕು ಅಂತ ಕೇಳಿದ್ರಲ್ಲ, ನೀವು ನನ್ನ ನಂಬಲೇಬೇಕು ಅಂಜು ಅಂತ ಆರ್ ಪಿ ಹೇಳಿದಾಗ ಅಂಜಲಿ ಅದೇ ಯಾಕೆ ಅಂತ ಕೇಳ್ತಾಳೆ. ನಂಗೋಸ್ಕರ ಅಲ್ಲದೆ ಇದ್ರೂ ಸೀತಾಗೋಸ್ಕರನಾದ್ರೂ ನನ್ನ ಮಾತನ್ನ ನೀವು ನಂಬಲೇಬೇಕು ಅಂತ ಆರ್ ಪಿ ಹೇಳ್ತಾನೆ. ಸೀತಾ ಅತ್ತಿಗೆಗೋಸ್ಕರನ ಏನು ಹೇಳ್ತಿದ್ದೀರಾ ನೀವು ಅಂತ ಅಂಜಲಿ ಕೇಳ್ತಾಳೆ. ಇನ್ನು ಈ ಕಡೆ ಅನಿ ಮತ್ತೆ ಸಿಹಿ ಇಬ್ರು ಕೂಡ ಟೀಚರ್ ಮತ್ತೆ ಸರ್ ಥರ ರೆಡಿಯಾಗಿರ್ತಾರೆ. ಆಗ ಅನಿ, ಸಿಹಿ ನೀನ್ ಸೇಮ್ ಟು ಸೇಮ್ ನಮ್ಮ ಮಿಸ್ ಥರನೇ ಕಾಣ್ತಿದ್ದೀಯಾ ಅಂತ ಹೇಳ್ತಾನೆ. ಆಗ ಸಿಹಿ, ನೀನು ಅಷ್ಟೇ ನಮ್ಮ ವಿಶಾಲ್ ಸರ್ ಥರನೇ ಕಾಣಿಸ್ತಿದ್ದೀಯಾ ಅಂತಾಳೆ. ಈಗ ಈ ಲಿವಿಂಗ್ ರೂಮೇ ನಮ್ಮ ಸ್ಕೂಲು, ಬಾ ಹೋಗ್ಬಿಟ್ಟು ರೆಡಿ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಅನಿ ಇದ್ದವನು, ಈ ಸ್ಕೂಲ್ ಆಟ ಆಡೋ ಐಡಿಯಾ ತುಂಬ ಸೂಪರ್ ಇದೆ ಸಿಹಿ ಅಂತ ಹೇಳ್ತಾನೆ. ಆಗ ಸಿಹಿ, ಮತ್ತೆ ಶಾಲಿನಿ ಆಂಟಿ ಶ್ಯಾಮ್ ಅಂಕಲ್ ಬೇಜಾರಾಗಿದ್ರಲ್ವಾ, ಅದಕ್ಕೆ ಈ ಆಟ, ಅವ್ರ ಪಾಪು ಬೇರೆ ಕಳ್ದೋಗಿದೆ, ಅದಕ್ಕೆ ನಾನು ಈ ಥರ ಹೇಳೋಕ್ ಹೋಗಿಲ್ಲ, ಎಲ್ರಿಗೂ ಹೇಳ್ದೆ.
ನಮ್ಮ ಸ್ಕೂಲ್ ಆಟ ಇದೆ, ಬರಬೇಕು ಅಂತ. ನಾನು ಕರೆಕ್ಟಾಗಿ ಹೇಳಿದ್ದೀನಲ್ವಾ ಅಂತ ಅನಿನ ಕೇಳ್ತಾಳೆ. ಆಗ ಅನಿ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತಾನೆ. ಆಗ ಸಿಹಿ, ಬಾ ಇಬ್ರು ಹೋಗಿ ಎಲ್ಲರೂ ರೆಡಿಯಾಗಿದ್ದಾರಂತ ನೋಡ್ಕೊಂಡು ಬರೋಣ, ನೀನು ನಿಮ್ಮ ಅಪ್ಪ ಅಮ್ಮನ ಕರಿ, ನಾನು ನಮ್ಮ ಅಪ್ಪ ಅಮ್ಮನ ಕರಿತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಇನ್ನು ಈ ಕಡೆ ಪ್ರಿಯಾ, ಯಾರಿಗೇ ಆಗ್ಲಿ ಗಿಫ್ಟ್ ಹಾಳಾದ್ರೆ ಬೇಜಾರಾಗಲ್ವಾ? ಅದರಲ್ಲೂ ಕೊಡ್ಸಿದ ಫಸ್ಟ್ ಗಿಫ್ಟು, ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅದನ್ನ ಜೋಪಾನವಾಗಿ ನೋಡ್ಕೊಂಡು ನನ್ನ ಮೊಮ್ಮಕ್ಕಳಿಗೆಲ್ಲ ತೋರಿಸ್ಬೇಕು ಅನ್ಕೊಂಡಿದ್ದೆ, ನೋಡಿದ್ರೆ ಎಲ್ಲ ಪೀಸ್ ಪೀಸಾಗಿ ಒಡೆದೋಯ್ತು ಅಂತ ಹೇಳ್ತಾಳೆ ಪ್ರಿಯಾ. ಆಗ ಅಶೋಕ್ ಇದ್ದವರು, ಪೀಸ್ ಪೀಸಾಗಿ ಒಡೆದೋದ್ರೆ ಏನಾಯ್ತು, ಆ ನೆನಪು ಉಳಿಯಲ್ಲ ತಾನೆ, ಜಾಪನೀಸ್ ಕಿಂತುಕಿ ಅನ್ನೋ ತತ್ವನ ಫಾಲೋ ಮಾಡ್ತಾರೆ ಅಂತ ಅಶೋಕ್ ಹೇಳ್ತಾನೆ. ಆಗ ಪ್ರಿಯಾ, ಕಿಂತುಕಿನ ಹಾಗಂದ್ರೆ ಅಂತ ಕೇಳಿದಾಗ ಅಶೋಕ್, ಅಂದ್ರೆ ಒಡೆದೋಗಿರೋ ವಸ್ತುನ ಜೋಡಿಸೋದು, ಸುಮ್ ಸುಮ್ಮನೆ ಜೋಡಿಸೋದಲ್ಲ, ಚಿನ್ನದಲ್ಲಿ ಜೋಡಿಸೋದು ಅಂತ ಹೇಳ್ತಾನೆ. ಆಗ ಪ್ರಿಯಾ, ಚಿನ್ನದಲ್ಲ ಅಂತ ಕೇಳ್ತಾಳೆ. ಅಶೋಕ್ ಇದ್ದೋರು, ನೈಸಲ್ವಾ ಅಂತ ಹೇಳಿದಾಗ ಪ್ರಿಯಾ ಯಾಕೆ ಹಾಗೆ ಅಂತ ಕೇಳ್ತಾಳೆ. ಆಗ ಅಶೋಕ್, ಒಡೆದೋಗಿರೋ ವಸ್ತು ಬೆಲೆ ಇನ್ನೂ ಜಾಸ್ತಿ ಆಗತ್ತಲ್ವಾ, ಆಗ ಒಂದು ಸ್ಪೆಷಲ್ ವಸ್ತು ಒಡೆದೋದ್ರೆ ಅದನ್ನ ಚಿನ್ನದಲ್ಲಿ ಜೋಡಿಸೋದ್ರಿಂದ ಇನ್ನೂ ಸ್ಪೆಷಲ್ ಆಗತ್ತಲ್ವಾ, ಅದಕ್ಕೆ ಬೇರೆನೇ ಒಂದು ಸೌಂದರ್ಯ, ಬೇರೆನೇ ಬೆಲೆ ಸಿಗತ್ತಲ್ವಾ ಅಂತ ಹೇಳಿದಾಗ ಪ್ರಿಯಾ, ಹಾಗಿದ್ರೆ ಆ ಒಡೆದೋಗಿರೋ ವಸ್ತುನ ನಾವು ಚಿನ್ನದಲ್ಲಿ ಜೋಡಿಸ್ಬೋದಲ್ವಾ ಅಂತ ಹೇಳ್ತಾಳೆ. ಆಗ ಅಶೋಕ್, ಮತ್ತೆ ನಿನ್ ಮಕ್ಕಳಿಗೆ ನಿನ್ ಮೊಮ್ಮಕ್ಕಳಿಗೆ ತೋರ್ಸೋದ್ ಬೇಡವಾ ಅದನ್ನ? ಆ ಥರ ನೋಡೋಕ್ ಹೋದ್ರೆ ನಮ್ಮೆಲ್ಲರ ಜೀವನನೂ ಹಾಗೆ ಅಲ್ವಾ? ಯಾರ ಜೀವನ ತಾನೇ ಪರ್ಫೆಕ್ಟ್ ಆಗಿದೆ? ಎಲ್ರ ಜೀವನದಲ್ಲೂ ಈ ಥರ ಒಡಕುಗಳಿದ್ದೇ ಇವೆ, ಯಾರು ತೋರ್ಸ್ಕೊಳ್ಳಲ್ಲ ಅಷ್ಟೇ. ನಾವು ಗೋಡೆ ಮೇಲೆ ನಗ್ತಿರೋ ಫೋಟೋನೇ ನೇತಾಕೋದು, ಯಾರಾದ್ರೂ ಅಳ್ತಿರೋ ಫೋಟೋ ನೇತಾಕ್ತಾರಾ? ನಾವು ಮನ್ಸಲ್ಲಿ ಮುಚ್ಚಿಟ್ಕೊಂಡಿರ್ತೀವಿ ಅಂತ ಅಶೋಕ್ ಹೇಳಿದಾಗ ಪ್ರಿಯಾ, ನಿಜ ಅಶೋಕ್ ಅಂತಾಳೆ. ಆಗ ಅಶೋಕ್, ಸೊ ಒಡೆದೋಗಿರೋದ್ರ ಬಗ್ಗೆ ಯೋಚನೆ ಬಿಡು, ಒಡೆದೋಗಿರೋದು ಮತ್ತೆ ಹೊಸ ಕಂಡೀಷನಲ್ಲಿ ಹೊಸ ರೂಪದಲ್ಲಿ ನಮ್ಮನ್ನ ಬಂದು ಸೇರತ್ತೆ ಅನ್ಕೋಬೇಕು ಅಂತ ಅಶೋಕ್ ಹೇಳಿದಾಗ, ನಂಬಿಕೆನೇ ಜೀವನ ಅನ್ನೋದನ್ನ ಶ್ರೀ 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 ಅಶೋಕಾನಂದ ಸ್ವಾಮಿಗಳು ನನಗೆ ಹೇಳ್ಕೊಟ್ಟಿದ್ದಾರೆ ಅಂತ ಪ್ರಿಯಾ ಹೇಳ್ತಾಳೆ. ಆಗ ಅಶೋಕ್, ಒಡೆದೋಗಿರೋದು ಒಂದು ವಸ್ತು, ನಾನು ನೀನು ಯಾವಾಗಲೂ ಜೀವನ ಪೂರ್ತಿ ಹೀಗೆ ಖುಷಿ ಖುಷಿಯಾಗಿರ್ತೀವಿ, ನೆನ್ಪಿಟ್ಕೋ ಅಂತ ಹೇಳ್ತಾರೆ. ಆಗ ಪ್ರಿಯಾ, ಅಫ್ಕೋರ್ಸ್ ಅಶೋಕ್, ಅದೇ ನಂಗೆ ಇಂಪಾರ್ಟೆಂಟ್, ನೀವು ಯಾವಾಗಲೂ ನನ್ನ ಜೊತೆಗೇ ಇರಬೇಕು ಅಂತ ಹೇಳ್ತಾಳೆ. ಆದರೆ ಆ ಪೀಸನ್ನು ನಾವು ಚಿನ್ನದಿಂದ ಜೋಡಿಸ್ಬೇಕಾಯ್ತಾ, ಆ ಪ್ಲ್ಯಾನಲ್ಲಿ ಏನೂ ಚೇಂಜಸ್ ಇಲ್ಲ ಅಂತ ಮತ್ತೆ ಹೇಳ್ತಾಳೆ ಪ್ರಿಯಾ. ಇನ್ನು ದೇಸಾಯಿ ಮನೆಯಲ್ಲಿ ಸಿಹಿ, ಅಪ್ಪ ಅಮ್ಮ ರೆಡಿನಾ ಅಂತ ಕೇಳ್ತಾಳೆ. ಆಗ ಸೀತಾ, ಸಿಹಿ ನಾನು ಮತ್ತೆ ಹೇಳ್ತಿದ್ದೀನಿ, ನೀನು ಆ ಸ್ಕಿಟ್ ಮಾಡೋದಾದ್ರೆ ನಾನು ಈ ಸ್ಕಿಟ್ಟಿಗೆ ಬರೋದೇ ಇಲ್ಲ ಅಂತ ಹೇಳ್ತಾಳೆ. ಓಕೆ ಸೀತಮ್ಮ, ನಾವು ಆ ಸ್ಕಿಟ್ ಮಾಡ್ತಾ ಇಲ್ಲ ಅಂತ ಸಿಹಿ ಹೇಳಿದಾಗ, ನೀನ್ ಇವಾಗ ಮಾಡಲ್ಲ ಅಂತ ಹೇಳಿ ಆಮೇಲೆ ಶುರು ಹಚ್ಕೊಂಡ್ರೆ ಅಂತ ಸೀತಾ ಕೇಳ್ತಾಳೆ. ಸ್ಕೂಲ್ ಆಟನೇ ಆಡ್ತಿದೀವಿ, ಬಟ್ ಬೇರೆ ಆಕ್ಟಿವಿಟಿ ಇರುತ್ತೆ ಸೀತಮ್ಮ ಅಂತ ಸಿಹಿ ಹೇಳ್ತಾಳೆ. ಆಗ ಸಿಹಿ, ಅಪ್ಪ ಅಮ್ಮ ಬೇಗ ಬನ್ನಿ ಅಂತ ಹೇಳಿದಾಗ ರಾಮ್ ಬರ್ತಾನೆ. ರಾಮ್ನ ನೋಡಿ ಸಿಹಿ ವಾವ್ ಅಂತಾಳೆ. ಅನಿ ಇದನ್ನು ಸೂಪರ್ ಅಣ್ಣ ಅಂತ ಹೇಳ್ತಾನೆ. ನಿಮ್ನ ಅಪ್ಪ ಅಂತ ಕರೆಯಕ್ಕೆ ಮನ್ಸು ಬರ್ತಿಲ್ಲ, ಫ್ರೆಂಡ್ ಫ್ರೆಂಡ್ ಅಂತ ಕರಿತೀನಿ ಅಂತ ಸಿಹಿ ಹೇಳಿದಾಗ ರಾಮ್ ಇದ್ದೋನು ಓಕೆ ಪುಟ್ಟ ಹಾಗೆ ಕರಿ, ಯಾವತ್ತೂ ಈ ಥರ ಬಟ್ಟೆ ಹಾಕೊಂಡಿಲ್ಲಲ್ಲ, ಒಂಥರ ಅನ್ಕಂಫರ್ಟಬಲ್ ಆಗ್ತಿದೆ, ಹೇಗೆ ಕಾಣ್ತಿದ್ದೀನಿ ಅಂತ ರಾಮ್ ಕೇಳಿದಾಗ ಸಿಹಿ ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳ್ತಾಳೆ. ಮತ್ತೆ ರಾಮ್ ಹೇಳ್ತಾನೆ, ಆದ್ರೂ ಎಲ್ರ ಮುಂದೆ ಈ ಥರ ಬಟ್ಟೆ ಹಾಕೊಂಡು ಹೋಗೋದಕ್ಕೆ ನಾಚಿಕೆ ಆಗತ್ತೆ ಅಂತ ಹೇಳಿದಾಗ ಸಿಹಿ, ಏನೂ ಆಗಲ್ಲ, ಎಲ್ರೂ ಹೀಗೆ ರೆಡಿ ಆಗ್ತಾರೆ ಅಲ್ವಾ, ಎಲ್ಲಿ ನಿನ್ ಸೀತಾ ಅಂತ ಹೇಳಿ ರಾಮ್ನ ರೇಗಿಸ್ತಾಳೆ. ಆಗ ಸಿಹಿ ಸೀತನ್ನ ನೋಡ್ಬಿಟ್ಟು ವಾವ್ ಸೀತಮ್ಮ ಎಷ್ಟು ಮುದ್ದಾಗ್ ಕಾಣಿಸ್ತಿದ್ಯಾ ಅಂತ ಸೀತಂಗೆ ದೃಷ್ಟಿ ತೆಗಿತಾಳೆ. ಆದ್ರೂ ನಂಗೊಂಥರ ಆಗ್ತಿದೆ ಅಂತ ಸೀತಾ ಹೇಳ್ದಾಗ ರಾಮ್ ಇದನ್ನು ಈಗ ನಾವಿಬ್ರು ಇವ್ರ ಕೈಯಲ್ಲಿ ಸಿಕ್ಕಾಕೊಬಿಟ್ಟಿದೀವಿ, ತಪ್ಪಿಸ್ಕೊಳ್ಳೋದಿಕ್ಕೆ ಬೇರೆ ದಾರಿನೇ ಇಲ್ಲ ಅಂತ ರಾಮ್ ಹೇಳ್ದಾಗ ಸಿಹಿ ಹೌದು ಇವತ್ತು ನಾವೇ ಟೀಚರ್ಸು, ನೀವೆಲ್ಲರೂ ಸ್ಟೂಡೆಂಟ್ಸು, ನಾವ್ ಹೇಳ್ದಾಗೆ ಕೇಳ್ಬೇಕು ಓಕೆ ಅಂತ ಸಿಹಿ ಹೇಳ್ತಾಳೆ.
ಹೌದು.
ಎಲ್ರೂ ರೆಡಿಯಾಗಿದ್ದಾರೆ, ಬನ್ನಿ ಬನ್ನಿ ಸ್ಕೂಲ್ಗೆ ಹೋಗೋಣ ಅಂತ ಸಿಹಿ ರಾಮ್ ಚಡ್ಡಿ ಎಳೆದ್ಬಿಟ್ಟು ಓಡೋಗ್ತಾಳೆ. ಆಗ ರಾಮ್ ಇದನ್ನು ಏ ಚಡ್ಡಿ ಎಳಿಬೇಡ ಕಣೋ, ಮೊದ್ಲೇ ಅದು ಉದ್ರೋಗೋ ಥರ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ಅಂಜು ಇದ್ದಳು ಸೀತಾ ಅತ್ತಿಗೆಗೋಸ್ಕರ ಅಂದ್ರೆ ಅಂತ ಹೇಳಿದಾಗ ಆರ್ಪಿ ಇದನ್ನು ಅಂಜು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಸೀತಾ ಹಳೆ ಪ್ರೇಮಿ ಅಂದ್ರೆ ಸಿಹಿ ಅಪ್ಪ ಮತ್ತೆ ಬಂದಿದ್ದಾನೆ ಅಂತ ಆರ್ ಪಿ ಹೇಳ್ತಾನೆ. ಸಿಹಿ ಅಪ್ಪನ? ನಮ್ಗೆ ಸೀತಾ ಅತ್ತಿಗೆ ಹಿಂದಿನ ಜೀವನದ ಬಗ್ಗೆ ಏನೂ ಗೊತ್ತಿಲ್ಲ, ಯಾರವನು, ಇವಾಗ ಅವನು ಎಲ್ಲಿಂದ ಬಂದ ಅಂತ ಅಂಜಲಿ ಕೇಳ್ತಾಳೆ. ಆಗ ನೋಡಿ ಅಂಜು, ಅವರಿಬ್ರು ಯಾಕೆ ದೂರ ಆಗಿದ್ದಾರೋ, ಅವರಿಬ್ರು ಮಧ್ಯೆ ಏನಾಯ್ತೋ ಅದ್ ನನಗೆ ಗೊತ್ತಿಲ್ಲ, ಆದ್ರೆ ಆ ವ್ಯಕ್ತಿ ಮತ್ತೆ ಸೀತಾ ಜೀವನಕ್ಕೆ ಬರ್ತಿರೋದಂತೂ ನಿಜ. ಸೀತಾ ಹುಷಾರಾಗಿರ್ಬೇಕು, ಅದಷ್ಟೇ ಮುಖ್ಯ. ಈಗ ನಾನು ಸೀತಾ ಮುಂದೆ ಹೋಗಕ್ಕಾಗೋದಿಲ್ಲ, ರಾಮ್ ಮುಂದೆ ಹೋದ್ರೆ ಅವನಂತೂ ನನ್ನ ಸಾಯಿಸೇ ಬಿಡ್ತಾನೆ. ಈ ವಿಷಯ ನನ್ ಕಿವಿಗ್ ಬಿದ್ದಾಗ್ಲಿಂದ ಯಾರತ್ರನಾರು ಹೇಳ್ಬೇಕು ಅಂತ ಒದ್ದಾಡ್ತಾ ಇದ್ದೆ, ಆದ್ರೆ ಯಾರತ್ರ ಹೇಳಿ? ವಿಷಯನ ಕೇಳ್ಕೊಂಡು ಸೀತಾಗೆ ಎಚ್ಚರಿಕೆ ಕೊಡೋದು ಯಾರು? ಅದಕ್ಕೆ ನನಗ್ ನೆನ್ಪಾಗಿದ್ದೆ ನೀವು. ವಿಷಯನ ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಸೀತಾ ಹತ್ರ ಹೋಗ್ಬಿಟ್ಟು ಸಿಹಿ ಅಪ್ಪ ವಾಪಸ್ ಬಂದಿದ್ದಾರೆ ಅಂತ ನೀವು ಹೇಳ್ಬೇಕು, ಆಗ ಅವ್ರು ಎಚ್ಚೆತ್ಕೋತಾರೆ ಅಷ್ಟೇ ಅಷ್ಟೇ ಅಂಜು ನೀವು ಹೇಳ್ಬೇಕಾಗಿರೋದು ಅಂತ ಹೇಳ್ತಾನೆ. ಹಾಗೆ ಅಲ್ಲ, ಅವನು ಯಾವನೋ ಇವಾಗ ಬಂದು ರಾಮ್ ಸಿಹಿ ಸೀತಾ ಖುಷಿಯಾಗಿರೋ ಟೈಮಲ್ಲಿ ಅದನ್ನ ಯಾಕೆ ಹಾಳು ಮಾಡಬೇಕು ಅಂತ ಆರ್ ಪಿ ಅಂಜಲಿಗೆ ಹೇಳ್ತಾನೆ. ಇನ್ನು ಈ ಕಡೆ ಅನಿ ಇದ್ದವನು ಶ್ಯಾಮ್ ಮತ್ತೆ ಶಾಲಿನಿಗೆ, ಅಂಕಲ್ ಆಂಟಿ ನೀವ್ಯಾಕೆ ಯೂನಿಫಾರ್ಮ್ ಹಾಕಿಲ್ಲ, ಹೋಗಿ ಯೂನಿಫಾರ್ಮ್ ಹಾಕೋ ಬನ್ನಿ ಅಂತ ಅನಿ ಹೇಳಿದಾಗ ಸಿಹಿ, ಅನಿ ಇವರು ನಮ್ಮ ಚೀಫ್ ಗೆಸ್ಟು, ಎಲ್ಲ ಮಕ್ಕಳು ರೆಡಿಯಾಗಿದ್ದಾರ ಅಂತ ನೋಡೋಕ್ ಬಂದಿದ್ದಾರೆ, ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅವ್ರಿಗೆ ಇವರು ಮಾರ್ಕ್ಸ್ ಕೊಡ್ತಾರೆ ಅಂತ ಹೇಳ್ತಾಳೆ. ಆಗ ಅನಿ ಹೌದಾ, ಇವ್ರು ಜಡ್ಜಸ್ಸಾ ಅಂತ ಕೇಳ್ತಾನೆ. ಹಾಗೆ ಅವ್ರನ್ನ welcome ಮಾಡ್ತಾನೆ. ಆಗ ಶಾಲಿನಿ ಇದ್ದೋಳು, ಇದೆಲ್ಲ ಮಕ್ಕಳಾಟ ನೀವು ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಸಿಹಿ ಏನೂ ಇಲ್ಲ ನೋಡಿ ಎಷ್ಟು ಫನ್ನಾಗಿರುತ್ತೆ ಅಂತ ಹೇಳ್ತಾಳೆ. ಆಗ ಶ್ಯಾಮ್ ಓಕೆ ಕಂದ ಅಂತ ಹೇಳಿದಾಗ, ಕಂದ ಅಲ್ಲ, ನಾನಿವಾಗ ಸಿಹಿಯ ಮ್ಯಾಮ್ ಮ್ಯಾಮ್ ಅಂತ ಕರಿಬೇಕು, ಅವನು ಅನಿ ಅಲ್ಲ ಅನಿ ಸರ್ ಅಂತ ಕರಿಬೇಕು ಅಂತ ಹೇಳ್ತಾಳೆ. ಈ ಕಡೆ ಅಂಜಲಿಗೆ ಆರ್ ಪಿ ನೀವು ಸೀತಾನ್ ಹತ್ರ ಈ ವಿಷಯ ಹೇಳಲೇಬೇಕು ಅಂತ ತುಂಬಾ ಫೋರ್ಸ್ ಮಾಡ್ತಾನೆ. ಆಗ ಅಂಜಲಿ, ನೀವು ಅನ್ಕೊಂಡಿರೋ ಅಷ್ಟು ಈಸಿ ಅಲ್ಲ ಇದು, ಯಾವತ್ತೂ ಅವ್ರ ಹತ್ರ ಹೋಗಿ ಅವ್ರ ಹಳೆ ಜೀವನದ ಬಗ್ಗೆ ಮಾತಾಡಿಲ್ಲ, ಅಷ್ಟಕ್ಕೂ ರಾಮ್ ಅಣ್ಣನ ಮನೇಲಿ ಕೂಡ ಅದಕ್ಕೆ ಹಿಂದಿನ ಜೀವನದ ಬಗ್ಗೆ ಗೊತ್ತಿಲ್ಲ, ಅಂಥದ್ರಲ್ಲಿ ನಾನು ಅವ್ರ ಹತ್ರ ಹೋಗಿ ಏನಂತ ಮಾತಾಡ್ಲಿ ಅಂತ ಅಂಜಲಿ ಆರ್ ಪಿನ ಕೇಳ್ತಾಳೆ. ನೋಡಿ ನೀವು ನಂಗೆ ಹೇಗೆ ಹೇಳ್ತೀರೋ ಗೊತ್ತಿಲ್ಲ, ಬಟ್ ಸೀತಾ ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಆರ್ ಪಿ ಹೇಳ್ತಾನೆ. ಇದನ್ನ ಕೇಳಿದ ಅಂಜು ಅಲ್ಲಿಂದ ಏನೂ ಮಾತಾಡದೆ ಸುಮ್ಮನೆ ಎದ್ದು ಬರ್ತಾಳೆ.
ಇವಳೀಗ ಹೋಗಿ ಸೀತನ ಹತ್ರ ಹೇಳ್ತಾಳೆ. ಸೀತಾ ಏನು ಅಂತ ಹೇಳಿ ಹೇಳ್ತಾಳೆ. ಇವಳು ಅದನ್ನು ಬಂದು ನನಗೆ ಹೇಳಲೇಬೇಕು, ನನಗೂ ಅಷ್ಟೇ ಬೇಕಾಗಿರೋದು ಅಂತ ಆರ್ ಪಿ ಒಬ್ನಿಗೊಬ್ನೇ ನಗ್ತಿರ್ತಾನೆ. ಇನ್ನು ಈ ಕಡೆ ಸ್ಕೂಲ್ ಮಕ್ಕಳು ವೇಷದಲ್ಲಿ ರಾಮ್, ಸೀತಾ, ಸಾಧನಾ, ವಿಶ್ವ ಎಲ್ಲರೂ ರೆಡಿಯಾಗಿ ಬರ್ತಾರೆ. ಅದನ್ನು ನೋಡಿ ಶ್ಯಾಮ್ ಮತ್ತು ಶಾಲಿನಿಗೆ ತುಂಬ ನಗು ಬರುತ್ತೆ. ಇದು ನಾಳಿನ ಸಂಚಿಕೆ. ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.